ಎಲ್ಲರಿಗೂ ನಮಸ್ಕಾರ. Sathyapriya KGL621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನನಗೆ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಇದೇ ರೀತಿ ನನ್ನ ಒಂದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ನೆಂಟರಿಗೂ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಗಾದೆ ಮಾತುಗಳು ಭಾಗ 4. ಹೌದು, ಗಾದೆಗಳು ಎಷ್ಟು ಹೇಳಿದರೂ ಕಡಿಮೆಯೇ. ಇದರ ಅರ್ಥವನ್ನು ತಿಳಿದುಕೊಂಡರೆ ಎಲ್ಲರಿಗೂ ಈಗಾಗಲೇ ಕೆಲವು ಗಾದೆಗಳ ಅರ್ಥ ಗೊತ್ತಿರುತ್ತೆ. ಆದರೆ ಇತ್ತೀಚಿನ ಒಂದು ಜನರೇಷನ್ಗೆ ಗಾದೆಗಳ ಕುರಿತು ಅಷ್ಟೊಂದು ಗೊತ್ತಿರುವುದಿಲ್ಲ. ಒಂದು ಗಾದೆ ಹೇಳುವುದು ಒಂದೇ, ಸಾವಿರ ಮಾತು ಆಡುವುದು ಒಂದೇ ಹೇಳುತ್ತಾರಲ್ಲ ಗಾದೆಯಲ್ಲಿ, ತಾಳಿದವನು ಬಾಳಿಯಾನು ಎಂದು. ಅಂದರೆ ಈ ಒಂದು ಗಾದೆಯ ಅರ್ಥ ಎಷ್ಟೊಂದು ದೊಡ್ಡದಾಗಿದೆ ಅಲ್ಲವೇ? ಯಾವರೇ ಆಗಲಿ, ಕಷ್ಟ ಬರಲಿ ಸುಖ ಬರಲಿ, ತಾಳ್ಮೆಯಿಂದ ಇರಬೇಕು ಎಂಬುದೇ ಈ ಒಂದು ಗಾದೆಯ ಅರ್ಥ. ಎಷ್ಟೋ ಜನರು ತಾಳ್ಮೆಯನ್ನು ಕಳೆದುಕೊಂಡು ಏನೇನೋ ಮಾಡಿಕೊಳ್ಳುತ್ತಾರೆ. ಇದರಿಂದ ಅವರ ಜೀವನವೇ ನಷ್ಟವಾಗುವುದು. ಆದ್ದರಿಂದ ಈ ಗಾದೆ ನೋಡಿ ಎಷ್ಟು ಸಿಂಪಲ್ ಆಗಿದೆ, ತಾಳಿದವನು ಬಾಳಿಯಾನು. ಇಂತಹ ಗಾದೆಗಳನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಇದೇ ರೀತಿ ಅನೇಕ ಗಾದೆಗಳಿವೆ. ಇಂತಹ ಗಾದೆಗಳನ್ನು ನಾನು ಆಯ್ದು ಆಯ್ದು ತಮಗೆ ತಿಳಿಸಲು ಇಷ್ಟಪಡು. ಈಗಿನ ಕಾಲಕ್ಕೆ ತಕ್ಕಂತೆ ಈ ಗಾದೆಯ ವಿವರಗಳನ್ನು ತಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ಬನ್ನಿ, ಇನ್ನು ವಿಳಂಬ ಮಾಡದೆ ಈ ಗಾದೆಗಳ ಅದರ ವಿವರದೊಂದಿಗೆ ದೇಶ ಸುತ್ತಬೇಕು, ಕೋಶ ಓದಬೇಕು. ಹೌದು, ದೇಶ ಸುತ್ತಿದರೆ ತಾನೇ ನಮಗೆ ಎಲ್ಲ ವಿಷಯವೂ ಗೊತ್ತಾಗೋದು. ಅಂದರೆ ಪ್ರಾಕ್ಟಿಕಲ್ ಆಗಿ ಆ ದೇಶಕ್ಕೆ ಹೋದಾಗ ಏನೇನು ತೊಂದರೆ ಇದೆ, ಏನೇನು ಪ್ರಾಬ್ಲಮ್ ಇದೆ, ಆ ದೇಶದ ಯಾವುದೇ ರೂಲ್ಸ್ ರೆಗ್ಯುಲೇಷನ್ ಏನಿದೆ ಎಂದು ತಿಳಿದುಕೊಳ್ಳಬೇಕಾದರೆ ಆ ದೇಶಕ್ಕೆ ಹೋಗಲೇಬೇಕು ನಾವು. ಅದೇ ರೀತಿ ಕೋಶ ಎಂದರೆ ಗ್ರಂಥ, ಗ್ರಂಥಾಲಯ, ಪುಸ್ತಕಗಳು. ಅಂದರೆ ನಾವು ಜ್ಞಾನವನ್ನು ಪಡೆದುಕೊಳ್ಳಬೇಕಾದರೆ ಪುಸ್ತಕಗಳನ್ನು ಓದಲೇಬೇಕು. ಅಂದರೆ ಗ್ರಂಥಾಲಯದಲ್ಲಿ ಇರುವ ಸುಮಾರು ಗ್ರಂಥಗಳು, ಗ್ರಂಥಗಳು ಅಂದರೆ ಪುಸ್ತಕಗಳು. ಅಂದರೆ ನಮಗೆ ಜನರಲ್ ನಾಲೆಡ್ಜ್ ಬೇಕೇ ಬೇಕು. ಆ ಜನರಲ್ ನಾಲೆಡ್ಜ್ ಇದ್ದರೆ ಮಾತ್ರ ನಾವು ದೇಶ ಸುತ್ತಲು ಸಾಧ್ಯ. ಅಂದರೆ ಲಂಡನ್ ಎಲ್ಲಿದೆ, ಯುರೋಪ್ ಎಲ್ಲಿದೆ, ಆಸ್ಟ್ರೇಲಿಯಾ ಎಲ್ಲಿದೆ, ಅಮೇರಿಕಾ ಎಲ್ಲಿದೆ, ಅಲ್ಲಿ ಯಾವ ಜನರು ವಾಸಿಸುತ್ತಾರೆ ಎಂಬುದನ್ನು ನಾವು ಮೊದಲೇ ತಿಳಿದುಕೊಳ್ಳಬೇಕು. ಆ ಎಲ್ಲವನ್ನೂ ತಿಳಿದುಕೊಂಡು ನಂತರ ಅಲ್ಲಿ ಹೋದಾಗ ಅದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್. ನಿಜವಾಗಲೂ ಅಲ್ಲೂ ಏನೆಂದು ಹೇಳುತ್ತಾರೆ, ಲಂಡನ್ನಲ್ಲಿ ಚಳಿ ಜಾಸ್ತಿ ಎಂದು. ನಾವು ಲಂಡನ್ನಲ್ಲಿ ಚಳಿ ಜಾಸ್ತಿ ಎಂದು ಓದಿರಬಹುದು, ಆದರೆ ಎಷ್ಟು ಚಳಿ ಇದೆ ಎಂದು ತಿಳಿದುಕೊಳ್ಳಬೇಕಾದರೆ ಲಂಡನ್ಗೆ ಹೋಗಲೇಬೇಕು. ಅಂದರೆ ದೇಶ ಸುತ್ತಿದರೆ ಮಾತ್ರ ಅಲ್ಲಿನ ವಿಷಯ ನಮಗೆ ಗೊತ್ತಾಗುತ್ತೆ. ಅದೇ ರೀತಿ ಎಲ್ಲ ಪ್ರಪಂಚ ಜ್ಞಾನ ತಿಳಿದುಕೊಳ್ಳಬೇಕಾದರೆ ನಾವು ಪುಸ್ತಕಗಳನ್ನು ಎಲ್ಲವನ್ನು ತಿಳಿದುಕೊಳ್ಳಬೇಕು. ಆಗ ಮಾತ್ರ ನಮಗೆ ಜನರಲ್ ನಾಲೆಜ್ ಬರುತ್ತೆ. ಅಂತಹ ಸಮಯದಲ್ಲಿ ನಾವು ಸಾಮಾನ್ಯವಾಗಿ ಹೇಳುತ್ತೇವೆ, ದೇಶ ಸುತ್ತಬೇಕು, ಕೋಶ ಓದಬೇಕು. ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ. ಹೌದು, ತಾಯಿಯೇ ಮೊದಲ ಗುರು ಅಲ್ಲವೇ? ಯಾವುದೇ ಮಕ್ಕಳಿಗಾಗಲಿ ತಾಯಿಯೇ ಬುದ್ಧಿಯನ್ನೇ ಮಕ್ಕಳು ಪರಿಪಾಲಿಸುತ್ತಾರೆ. ಆ ಚಿಕ್ಕ ವಯಸ್ಸಿನಿಂದಲೂ ತಾಯಿ, ತಂದೆ ಅವರೆಲ್ಲ ಯಾವ ರೀತಿ ಅವರು ನಡವಳಿಕೆ ಮಾಡಿರುತ್ತಾರೋ ಅದೇ ನಡವಳಿಕೆಯನ್ನು ಅವರು ಮುಂದುವರಿಸುತ್ತಾರೆ. ಅಂದರೆ ತಾಯಿಯೇ ಮೊದಲ ಗುರು. ತಾಯಿ ಏನು ಬುದ್ಧಿ ಕಲಿಸುತ್ತಾಳೋ ಚಿಕ್ಕ ವಯಸ್ಸಿನಿಂದಲೂ ಏನಾದರೂ ತಪ್ಪು ಮಾಡಿದರೆ ನೀನು ತಪ್ಪು ಮಾಡಿದ್ದೀಯಾ ಎಂದು ಹೇಳುವುದು, ಸುಳ್ಳು ಹೇಳಿದರೆ ಸುಳ್ಳು ಹೇಳಬೇಡ ಎಂದು ಹೇಳುವುದು, ಯಾವಾಗಲೂ ನೀನು ಸತ್ಯವನ್ನೇ ನುಡಿ ಎಂದು ಹೇಳಿದರೆ ಆ ಚಿಕ್ಕ ಒಂದು ಮಕ್ಕಳಲ್ಲಿ ಅದು ಮನಸ್ಸಿನಲ್ಲೇ ಉಳಿಯುತ್ತೆ. ಅದು ಸಾಮಾನ್ಯವಾಗಿ ಮುಂದೆಯೂ ಸಹ ಅದನ್ನೇ ಅವರು ಪರಿಪಾಲಿಸುತ್ತಾರೆ. ಯಾವಾಗ ಮಕ್ಕಳು ಸುಳ್ಳು ಹೇಳುತ್ತಾರೆ ಆಗ ನಾವು ಅವರಿಗೆ ಪ್ರೋತ್ಸಾಹ ನೀಡಿದರೆ ಮುಂದೆಯೂ ಸಹ ಆ ಮಕ್ಕಳು ಸುಳ್ಳನ್ನೇ ಹೇಳಿಕೊಂಡು ಜೀವನ ಸಾಗಿಸುತ್ತಾರೆ. ಅದಕ್ಕೆ ಹೇಳುತ್ತಾರೆ ತಾಯಿಯೇ ಮೊದಲ ಗುರು ಎಂದು. ಅಂದರೆ ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ ಎಂಬುವ ಈ ಒಂದು ಗಾದೆಯ. ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು. ಹೌದು, ಮೊಸರಲ್ಲಿ ಕಲ್ಲು ಇರಲು ಸಾಧ್ಯವೇ? ಇರುವುದಿಲ್ಲ. ಆದರೆ ಒಲ್ಲದ ಗಂಡ ಅಂದರೆ ಅವನು ಏನೋ ಕಾಟಾಚಾರಕ್ಕೆ, ತಂದೆ ತಾಯಿಯ ಒಂದು ಕಾಟಾಚಾರಕ್ಕೆ ಮದುವೆ ಆಗಿರುತ್ತಾನೆ. ಮದುವೆ ಆದರೂ ಹೆಂಡತಿಗೂ ಅವನು ಸರಿಯಾಗಿ ನೋಡಿಕೊಳ್ಳುತ್ತಲೇ ಇರುವುದಿಲ್ಲ. ಅವನಿಗೆ ಊಟ ಮಾಡುವಾಗ ಮೊಸರಿನಲ್ಲಿ ಸಹ ಕಲ್ಲು ಸಿಗುತ್ತೆ. ಅಂದರೆ ಅವನು ಏನೋ ಒಂದು ನೆಪ ಹೇಳಬೇಕು, ಏನೋ ಒಂದು ನೆಪ ಹೇಳಿ ಹೆಂಡತಿಗೆ ಬೈಯಬೇಕು, ಅವಳಿಗೆ ತೊಂದರೆ ಕೊಡಬೇಕು ಎಂದಾಗ ಈ ಒಂದು ಗಾದೆ ಬರುತ್ತೆ, ಒಲ್ಲದ ಗಂಡಿಗೆ ಮೊಸರಲ್ಲಿ ಕಲ್ಲು. ಅಂದರೆ ನಾವು ಯಾವುದೋ ಒಂದು ಕಚೇರಿಯಲ್ಲಿ ಕೆಲಸ ಮಾಡುತ್ತಾ ಇರುತ್ತೇವೆ. ಅವು ಆ ಅಧಿಕಾರಿಗಳಿಗೆ ಈ ಸಿಬ್ಬಂದಿ ವರ್ಗದವರ ಒಂದು ಕೆಲಸ ಮತ್ತು ಅವರ ಒಂದು ಅವರಿಗೆ ದ್ವೇಷ ಮಾಡುತ್ತಾ ಇರುತ್ತಾರೆ. ಆಗ ಅವರು ಸುಮ್ಮನೆ ಸುಮ್ಮನೆ ಏನಿದು ಕೆಲಸ ಸರಿಯಾಗಿ ಮಾಡುತ್ತಿಲ್ಲ, ಏನಿದು ಈ ರೀತಿ ಬರೆದಿದ್ದೀಯಾ, ಇದು ನೀ ಕೆಲಸ ಮಾಡಲೇ ಬರುವುದಿಲ್ಲ ಎಂದು ಸುಮ್ಮನೆ ಸುಮ್ಮನೆ ಬೈಯುವುದು. ಅದೇ ರೀತಿ ಮನೆ ಕೆಲಸದವರು, ಆ ಮನೆ ಕೆಲಸದವರು ಏನು ಮಾಡುತ್ತಾರೋ ಮಾಡುತ್ತಾರೆ. ಆ ಯಜಮಾನಿಗೆ ಆ ಮನೆ ಕೆಲಸದ ಮೇಲೆ ಕೋಪ ಇದ್ದರೆ ಸುಮ್ಮನೆ ಸುಮ್ಮನೆ ಏನಿದು ಪಾತ್ರೆ ಈ ರೀತಿ ಮಾಡಿದ್ದೀಯಾ, ಸರಿಯಾಗಿ ನೀನು ಗುಡಿಸುತ್ತಿಲ್ಲ, ಹಾಗೆ ಹೀಗೆ ಅಂತ ಇಲ್ಲ ಸಲ್ಲದ ಒಂದು ಅವಳ ಮೇಲೆ ಕೋಪ ಮಾಡುವುದು. ಈ ರೀತಿ ಯಾವಾಗ ನಮಗೆ ಆ ವ್ಯಕ್ತಿ ನಮಗೆ ಇಷ್ಟಪಡುವುದಿಲ್ಲೋ ಅವರ ಮೇಲೆ ಗೂಬೆ ಕೂರಿಸುವುದು, ಇಲ್ಲ ಸಲ್ಲದ ಹೇಳಿಕೆಗಳನ್ನು ಹೇಳಿ ಅವರಿಗೆ ತೊಂದರೆ ಕೊಡುವುದು. ಈ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಯಾವ ರೀತಿ ಸಿಗುವುದಿಲ್ಲೋ ಅದೇ ರೀತಿ ಇವರು ಇಲ್ಲ ಸಲ್ಲದ ಹೇಳಿಕೆಗಳನ್ನು ನೀಡುತ್ತಾರೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಅತಿ ವಿನಯಂ ಧೂರ್ತ ಲಕ್ಷಣಂ.
ವಿನಯಂ ಧೂರ್ತ ಲಕ್ಷಣಂ ಎಂದರೆ ಅತಿ ವಿನಯವಾಗಿ ಮಾತನಾಡುವುದು. ಯಾರಿಗಾದರೂ ಕಂಡರೆ ಇನ್ನೇನು ಅವನಿಗೆ ಹೋಗಿ ಕಾಲು ಮುಗಿಯುವುದು, ಸುಮ್ಮನೆ ಸುಮ್ಮನೆ ದಿನ ಬೆಳಗ್ಗೆ ಕಾಲು ಮುಗಿಯುವುದು. ಅದರಿಂದ ಅತಿ ವಿನಯ ತೋರಿಸುವುದು ಅಂದರೆ ಮನಸ್ಸಿನಲ್ಲಿ ಪ್ರೀತಿ ಇರುವುದಿಲ್ಲ. ತೋರಿಕೆಗೆ ಮಾತ್ರ ಅವರಿಗೆ ಸಿಕ್ಕಾಪಟ್ಟೆ ಕೈ ಮುಗಿಯುವುದು, ಕಾಲು ಮುಗಿಯಲು ಹೋಗುವುದು, ಇನ್ನೇನು ಅವರಿಗೆ ಕಾಲಿಗೆ ಅಡ್ಡ ಬೀಳುವುದು, ಈ ರೀತಿ ನಾಟಕವನ್ನು ಆಡುತ್ತಾರೆ. ಅತಿ ವಿನಯ ತೋರಿಸುತ್ತಾರೆ. ಹೇಳುತ್ತಾರೆ, ಅತಿ ವಿನಯವನ್ನು ತೋರಿಸುವವನಿಗೆ ನಂಬಲೇಬಾರದು ಎಂದು. ಹಿಂದೆ ಹೋಗಿ ಅವನು ಏನು ಬೇಕಾದರೂ ಮಾತಾಡಬಹುದು. ಸಾಮಾನ್ಯ ಜನರಂತೆ ನಮಸ್ಕಾರವನ್ನು ಮಾಡಿದರೆ ಸರಿ, ಅದನ್ನು ಬಿಟ್ಟು ಮತ್ತೆ ಮತ್ತೆ ಹೋಗಿ ಕಾಲು ಮುಗಿಯುವುದು. ಯಾಕೆ ಕಾಲು ಮುಗಿಬೇಕು? ಮನುಷ್ಯ ಮನುಷ್ಯನಿಗೆ ಯಾಕೆ ಕಾಲು ಮುಗಿಬೇಕು? ನಾವು ದೇವರಿಗೆ ಮಾತ್ರ ಕಾಲು ಮುಗಿಬೇಕು. ಆ ಒಳ್ಳೆಯ ವ್ಯಕ್ತಿತ್ವ ಉಳಿಯೋರಿಗೆ ನಾವು ಕಾಲು ಮುಗಿಬೇಕು. ಅದು ಬಿಟ್ಟು ಅಧಿಕಾರಿಗಳಿಗೆ, ಅಂಥವರಿಗೆ, ಶ್ರೀಮಂತರಿಗೆ ಹೋಗಿ ಕಾಲು ಮುಗಿಯುವ ಅವಶ್ಯಕತೆ ಇರುವುದಿಲ್ಲ. ಕೈಯಲ್ಲಿ ನಮಸ್ಕಾರವನ್ನು ಮಾಡಿದರೆ ಸಾಕು. ಅದನ್ನು ಬಿಟ್ಟು ಅತಿ ವಿನಯ ಧೂರ್ತ ಲಕ್ಷಣ. ಅದೇ ಅತಿ ವಿನಯ ಎಂದರೆ ಅದು ಹಿಂದೆ ಇವನು ಧೂರ್ತ ಅಂದರೆ ಅವನ ರಾಕ್ಷಸ ಗುಣವುಳ್ಳವನು ಎಂಬುದು ಈ ಒಂದು ಗಾದೆಯ ಅರ್ಥ. ಕಳ್ಳನ ಮನಸ್ಸು ಹುಳುಳಿಗೆ. ಹೌದು, ಯಾವಾಗ ಅವನು ಕಳ್ಳನಾಗಿರುತ್ತಾನೋ ಅವನಿಗೆ ಭಯ ಇದ್ದೇ ಇರುತ್ತೆ. ಅವನು ಕಳ್ಳತನ ಮಾಡಿದ ಮೇಲೆ ಒಂದು ದಿನ ಇದ್ದರೆ ಮತ್ತೊಂದು ದಿನ ಅವನು ಪೊಲೀಸರ ಕೈಗೆ ಸಿಕ್ಕಾಕಿಕೊಳ್ಳುವುದು ಖಂಡಿತ. ಆಗ ನೀವು ಸುಮ್ಮನೆ ಸುಮ್ಮನೆ ಹೆದರುವುದಿಲ್ಲ. ಅವನು ಕಳ್ಳತನ ಮಾಡಿದರೆ ಮಾತ್ರ ಹೆದರುತ್ತಾನೆ. ಅವನು ಬೇರೆ ಯಾರಿಗೋ ನಾವು ಬೈಯುತ್ತಾ ಇದ್ದರೆ ಇವನು ನಾನೇ ಕಳ್ಳ ಅಲ್ಲವೇ, ನನಗೆ ಹೇಳುತ್ತಿದ್ದಾನೆ ಎಂದು ತಿಳಿಸ್ಕೊಳ್ಳುವುದು. ಇನ್ನೊಂದು ಗಾದೆ ಇದೆ, ಕಳ್ಳ ಎಂದರೆ ಹೆಗಲು ಮುಟ್ಟು ನೋಡಿಕೊಂಡ ಎಂದು. ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟು ನೋಡಿಕೊಂಡ ಎಂದು. ಯಾವಾಗ ಕಳ್ಳತನ ಮಾಡುತ್ತಾರೋ ಅವರಿಗೆ ಭಯ ಇದ್ದೇ ಇರುತ್ತೆ. ಯಾವತ್ತಾದರೂ ಒಂದು ದಿನ ಅವರು ಪೊಲೀಸರು ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಂಡವರು ಕಾನೂನು ಅವರಿಗೆ ಬಿಡುವುದೇ ಇಲ್ಲ. ಇಂದು ಬಿಡಬಹುದು, 10 ವರ್ಷವಾದರೂ ಆ ಕಳ್ಳ ಎಂದಾದರೂ ಒಂದು ದಿನ ಜೈಲಿಗೆ ಹೋಗುವುದು ಖಂಡಿತ. ಅವನ ಮನಸ್ಸು ಯಾವತ್ತೂ ಅವನಿಗೆ ಒಪ್ಪುವುದಿಲ್ಲ, ಅವನಿಗೆ ನೆಮ್ಮದಿಯೂ ಇರುವುದಿಲ್ಲ, ಅವನಿಗೆ ನಿದ್ದೆಯೂ ಸರಿಯಾಗಿ ಬರುವುದಿಲ್ಲ. ಅದೇ ರೀತಿ ಕಳ್ಳನ ಮನಸ್ಸು ಹುಳುಗೆ ಅಂದರೆ ಅವನು ಭಯ ಪಡುತ್ತಲೇ ಇರುತ್ತಾನೆ ಎಂಬುದೇ ಈ ಒಂದು ಗಾದೆ. ಮನಸ್ಸು ಇದ್ದರೆ ಮಾರ್ಗ. ಹೌದು, ಯಾವುದೇ ಒಂದು ಕೆಲಸ ಮಾಡಬೇಕಾದರೆ ಮನಸ್ಸು ಇರಲೇಬೇಕು. ಮನಸ್ಸು ಇದ್ದಾಗ ಮಾತ್ರ ಆ ಕೆಲಸ ಮಾಡಲು ಸಾಧ್ಯ. ಸುಮ್ಮನೆ ನಾವು ಬೆಟ್ಟ ಹತ್ತಲು ಆಗೋದಿಲ್ಲ, ಕಾಲು ನೋವಿತ್ತ ಅಂತ ಕುಳಿತರೆ ದೇವರ ದರ್ಶನ ಮಾಡಲು ಸಾಧ್ಯವಿಲ್ಲ. ಅದೇ ರೀತಿ ನಾವು ಹಣ ಗಳಿಸಬೇಕಾದರೆ ನಾವು ಹೊರಗಡೆ ಹೋಗಿ ಕೆಲಸ ಹುಡುಕಲೇಬೇಕು, ಕೆಲಸವನ್ನು ಮಾಡಲೇಬೇಕು. ಆಗ ಮಾತ್ರ ನಮಗೆ ಹಣ ಬರಲು ಸಾಧ್ಯ. ಅಂದರೆ ನಾವು ಕೆಲಸ ಮಾಡಲು ಮನಸ್ಸೇ ಮಾಡದೆ ಸುಮ್ಮನೆ ಕುಳಿತರೆ ನಮಗೆ ಹಣ ಎಲ್ಲಿಂದ ಬರುವುದು? ಅಂದರೆ ನಮಗೆ ಹಣ ಬೇಕಾದರೆ ನಾವು ಮನಸ್ಸು ಮಾಡಿ ಆ ಒಂದು ಕೆಲಸಕ್ಕೆ ಹೋಗಲೇಬೇಕು. ಮಾಡಬೇಕು ಎಂಬ ಮನಸ್ಸಿದ್ದರೆ ಯಾವುದೋ ಒಂದು ರೀತಿಯಲ್ಲಿ ಕೆಲಸವನ್ನು ಹುಡುಕಬಹುದು. ಮನೆಯಲ್ಲೇ ಕುಳಿತು ಕೆಲಸ ನನಗೆ ಸಿಗುವುದಿಲ್ಲ ಎಂದು ಹೇಳಿದರೆ ತಪ್ಪಾಗುತ್ತೆ. ಮನಸ್ಸಿದ್ದರೆ ಮಾರ್ಗ. ಅಂದರೆ ನಾವು ಮನಸ್ಸು ಮಾಡಿದರೆ ಮಾತ್ರ ನಮಗೆ ದಾರಿ ಕಾಣುತ್ತೆ. ಯಾರೋ ಸಹಾಯ ಮಾಡುತ್ತಾರೆ. 100 ಜನರಲ್ಲಿ ಯಾರಾದರೂ ಒಂದು 10 ಜನ ಆದರೂ ನಮಗೆ ಸಹಾಯ ಮಾಡುತ್ತಾರೆ. ಅಂದರೆ ನಮಗೆ ಮಾರ್ಗ ತೋರಿಸುತ್ತಾರೆ. ಆದ್ದರಿಂದ ದೇವರು ಸಹ ಸಹಾಯ ಮಾಡಬೇಕಾದರೆ ನಾವು ಕೆಲಸ ಮಾಡಲೇಬೇಕು, ನಾವು ಕಷ್ಟಪಡಲೇಬೇಕು. ಮಾಡಿದರೆ ಮಾತ್ರ ದೇವರು ಸಹ ನಮಗೆ ಮಾರ್ಗ ತೋರಿಸುತ್ತಾರೆ. ಆ ಒಂದು ಸಮಯದಲ್ಲಿ ಹೇಳುವುದು ಮನಸ್ಸು ಇದ್ದರೆ ಮಾತ್ರ. ಕೈ ಕೆಸರಾದರೆ ಬಾಯಿ ಮೊಸರು. ಹೌದು, ಕೈ ಕೆಸರು ಆದರೆ ತಾನೇ ಬಾಯಿ ಮೊಸರು. ಇದರ ಅರ್ಥ ಏನೆಂದರೆ ನಾವು ಕಷ್ಟಪಟ್ಟರೆ ಮಾತ್ರ ನಾವು ಹಣ ಗಳಿಸಬಹುದು. ಅದನ್ನು ಬಿಟ್ಟು ನಾವು ಮನೆಯಲ್ಲಿ ಕುಳಿತುಕೊಂಡು ನಮಗೆ ಕೆಲಸ ಸಿಗುವುದಿಲ್ಲ, ನಮ್ಮ ಹತ್ತಿರ ಹಣವಿಲ್ಲ ಎಂದು ಹೇಳಿದರೆ ಯಾರು ಕೊಡುತ್ತಾರೆ? ನಾವು ಕಷ್ಟಪಡಲೇಬೇಕು. ಕಷ್ಟಪಟ್ಟಿದರೆ ಅದಕ್ಕೆ ನಮಗೆ ಸಂಭಾವನೆ ಸಿಗುತ್ತೆ. ಆ ಸಂಭಾವನೆಯಲ್ಲಿ ನಾವು ನಮ್ಮ ಜೀವನವನ್ನು ನಡೆಸಬಹುದು. ಮೊಸರು ಎಂದರೆ ನಮ್ಮ ಸುಖವಾದ ಜೀವನವನ್ನು ನಡೆಸಬೇಕಾದರೆ ನಾವು ಕೆಲಸ ಮಾಡಲೇಬೇಕು. ಕೈ ಕೆಸರಾದರೆ ಕಷ್ಟ ಪಡಲೇಬೇಕು ಎಂಬುದು ಅರ್ಥ. ಮೊಸರು ಎಂದರೆ ಅದರಿಂದ ನಮಗೆ ಸುಖವನ್ನು ಸಿಗುತ್ತೆ. ಆದ್ದರಿಂದ ಕೈ ಕೆಸರಾದರೆ ಬಾಯಿ ಮೊಸರು ಎಂದರೆ ನಾವು ಕಷ್ಟಪಟ್ಟು ಕೆಲಸ ಮಾಡಲೇಬೇಕು. ಕಷ್ಟಪಟ್ಟರೆ ಮಾತ್ರ ಸುಖ ಬರುವುದು ಎಂಬುದೇ ಈ ಒಂದು ಗಾದೆಯ. ಅಲ್ಪರ ಸಂಘ ಅಭಿಮಾನ ಭಂಗ. ಹೌದು, ನಾವು ಯಾವಾಗಲೂ ನಮ್ಮ ಒಂದು ಸ್ವಾಭಿಮಾನಕ್ಕೆ, ನಮ್ಮ ಒಂದು ಮೈಂಡ್ಗೆ ಸೆಟ್ ಆಗುವಂಥ ಸ್ನೇಹಿತರ ಜೊತೆಯಲ್ಲಿ ನಾವು ಸಹವಾಸವನ್ನು ಮಾಡಬೇಕು. ಒಳ್ಳೆಯ ನಡತೆಯ ಸ್ನೇಹಿತರ ಜೊತೆ ಸಹವಾಸ ಮಾಡಿದರೆ ನಾವು ಒಳ್ಳೆಯವರೇ ಆಗುತ್ತೇವೆ. ಅದನ್ನು ಬಿಟ್ಟು ಅಲ್ಪರು ಅಂದರೆ ಅಲ್ಪಜ್ಞಾನಿಗಳು ಹತ್ತಿರ ಹೋಗಿ ನಾವು ಸ್ನೇಹ ಮಾಡಿದರೆ ನಮಗೂ ಸಹ ಅಲ್ಪರೇ ಎಂದೇ ತಿಳಿದುಕೊಳ್ಳುತ್ತಾರೆ. ಅದರಿಂದ ನಾವು ಸಹ ಬೇರೆಯವರ ಹತ್ತಿರ ಬೈಸಿಕೊಳ್ಳುವುದು ತಪ್ಪುವುದಿಲ್ಲ. ಅಲ್ಪರ ಸಂಘ ಮಾಡಿದರೆ ಅಭಿಮಾನ, ನಮ್ಮ ಅಭಿಮಾನ ಏನಿರುತ್ತೆ, ನಮ್ಮ ಸ್ವಾಭಿಮಾನ ಏನಿರುತ್ತೆ ಅದು ಹೋಗುತ್ತೆ. ಆದ್ದರಿಂದ ಅಲ್ಪರು ಅಂದರೆ ಬುದ್ಧಿ ಇಲ್ಲದವರು, ಕೆಟ್ಟ ನಡತೆ ಉಳ್ಳವರು, ಕಳ್ಳರು, ಕಾಕರು, ದರೋಡೆಕೋರರು, ಇಂತಹ ಸ್ನೇಹವನ್ನು ಮಾಡಲೇಬಾರದು. ಇಂತಹ ಸ್ನೇಹ ಮಾಡಿದರೆ ನಮಗೂ ಸಹ ಒಂದು ಕೆಟ್ಟ ಬುದ್ಧಿ ಬಂದಿದೆ ಎಂದು ಜನ ತಿಳಿದುಕೊಳ್ಳುತ್ತಾರೆ. ನಮಗೂ ಕಷ್ಟವಾಗುವುದು ಅದು ಕಡಾಖಂಡಿತ. ಆದ್ದರಿಂದ ಅಲ್ಪರ ಸಂಘ ಅಭಿಮಾನ ಭಂಗವಾಗುವುದು.
ನೀರಿದ್ದರೆ.
ಇದ್ದರೆ ಊರು, ನಾರಿ ಇದ್ದರೆ ಮನೆ. ಹೌದು, ಎಷ್ಟು ಒಳ್ಳೆಯ ಗಾದೆ ಅಲ್ಲವೇ ಇದು. ಯಾವುದೇ ಒಂದು ಊರು ಇರಲಿ, ಯಾವುದೇ ಒಂದು ದೇಶವಿರಲಿ, ಆ ದೇಶದಲ್ಲಿ, ಆ ಊರಿನಲ್ಲಿ, ಆ ಹಳ್ಳಿಯಲ್ಲಿ ನೀರಿನ ಸೌಕರ್ಯ ಇರಲೇಬೇಕು. ನೀರಿನ ಸೌಕರ್ಯ ಇಲ್ಲದೆ ಹೋದರೆ ಮನುಷ್ಯ ಬದುಕಲು ಸಾಧ್ಯವೇ? ಅದೇ ರೀತಿ ಯಾವುದೇ ಒಂದು ಕುಟುಂಬದಲ್ಲಿ ನಾರಿ, ನಾರಿ ಎಂದರೆ ಗೃಹಿಣಿ, ಹೆಂಡತಿ, ಮಕ್ಕಳು, ಅವರು ಇರಲೇಬೇಕು. ನಾರಿ ಇದ್ದರೆ ಮಾತ್ರ ಮನೆಯನ್ನು ಚೆನ್ನಾಗಿ ಸುಂದರವಾಗಿ ನೋಡಿಕೊಳ್ಳುತ್ತಾಳೆ. ಮನೆಯಲ್ಲಿ ಸಮಯ ಸಮಯಕ್ಕೆ ಅಡುಗೆ ಮಾಡುತ್ತಾಳೆ, ಮಕ್ಕಳಿಗೆ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಹಾಗೂ ಗಂಡನಿಗೆ ಸೇವೆಯನ್ನು ಸಹ ಮಾಡಲು ಸಿದ್ಧರಿರುತ್ತಾರೆ. ಅಂದರೆ ಯಾವುದೇ ಒಂದು ಮನೆಯಲ್ಲಾಗಲಿ ನಾರಿ ಗೃಹಿಣಿ ಇರಲೇಬೇಕು. ಗೃಹಿಣಿ ಇದ್ದರೆ, ಗೃಹಲಕ್ಷ್ಮಿ ಇದ್ದರೆ ಮಾತ್ರ ಮನೆಯು ನೋಡಲು ಚಂದ ಅಲ್ಲವೇ? ಆದ್ದರಿಂದ ಹೇಳುತ್ತಾರೆ, ಒಂದು ಊರಿಗೆ ನೀರು ಎಷ್ಟು ಮುಖ್ಯವೋ ಒಂದು ಮನೆಗೆ ಗೃಹಿಣಿಯೂ ಅಷ್ಟೇ ಮುಖ್ಯ ಎಂಬುದು. ಇಂದಿನ ಸೋಲು ನಾಳಿನ ಗೆಲುವು. ಹೌದು, ಯಾರೇ ಆಗಲಿ ಇಂದು ನಾವು ಸೋತಿದ್ದೇವೆಂದು ಮನೆಯಲ್ಲಿ ಕುಳಿತುಕೊಂಡರೆ ಮುಂದೆ ಜೀವನ ಸಾಗಿಸುವುದು ಹೇಗೆ? ಈಗ ಸಮಯದಲ್ಲಿ ನಮಗೆ ಕಷ್ಟವಾಗಿರಬಹುದು, ನಮಗೆ ತೊಂದರೆ ಆಗಿರಬಹುದು. ಅಂದ ಮಾತ್ರಕ್ಕೆ ಒಂದು ಸಾರಿ ಪರೀಕ್ಷೆಯಲ್ಲಿ ನಾವು ಫೇಲಾದರೆ ಮತ್ತೆ ನಾವು ಬರೆಯುವುದಿಲ್ಲವೇ? ಮತ್ತೆ ಪ್ರಯತ್ನ ಪಡುವುದಿಲ್ಲವೇ? ಇಂದು ನಾವು ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದೇವೆ ಎಂದು ಕುಳಿತುಕೊಳ್ಳಲು ಸಾಧ್ಯವೇ? ಮತ್ತೆ ನಾವು ಏನು ಮಾಡುತ್ತೇವೆ? ಚೆನ್ನಾಗಿ ಓದುತ್ತೇವೆ, ಮತ್ತೆ ಪರೀಕ್ಷೆಯನ್ನು ಕಟ್ಟಿ ಪಾಸಾಗುತ್ತೇವೆ. ಅದೇ ರೀತಿ ಯಾವುದೇ ಒಂದು ಸೋಲಿಗೆ ಹೆದರಿ ಮನೆಯಲ್ಲಿ ಕುಳಿತುಕೊಳ್ಳಬಾರದು. ಯಾವುದೇ ಒಂದು ವಿಷಯವಾಗಲಿ, ಕೆಲಸದಲ್ಲಾಗಲಿ ಹಾಗೂ ಚುನಾವಣೆಯಲ್ಲಿ ಆಗಲಿ, ಯಾವುದೇ ಒಂದು ಕೆಲಸವಾಗಲಿ, ನಾವು ಮತ್ತೆ ಮತ್ತೆ ಪ್ರಯತ್ನ ಮಾಡುತ್ತಲೇ ಇರಬೇಕು. ಪ್ರಯತ್ನ ಮಾಡುತ್ತಾ ಇದ್ದರೆ ಎಂದಾದರೂ ಗೆಲುವು ಸಿಗುವುದು ಖಂಡಿತ. ಆದ್ದರಿಂದ ಇಂದಿನ ಸೋಲು ಮುಂದಿನ ಗೆಲುವು ಎನ್ನುವುದೇ ಈ ಒಂದು ಗಾದೆಯ ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ಈ ಗಾದೆಗಳಲ್ಲಿ ಎಷ್ಟೊಂದು ಅರ್ಥವಿದೆ. ನನ್ನ ಈ ಗಾದೆ ಮಾತುಗಳು ಭಾಗ 4 ಇದು ತಾವು ತಮ್ಮ ಸ್ನೇಹಿತರಿಗೂ ಕಳಿಸಿ ಹಾಗೂ ತಮ್ಮ ನೆಂಟರಿಗೂ ಕಳಿಸಿ, ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ನಿಮ್ಮ ಪ್ರೋತ್ಸಾಹ ನನಗೆ ಅಗತ್ಯ. ಇಂತಹ ಪ್ರೋತ್ಸಾಹ ಇದ್ದರೆ ಇಂತಹ ವಿಷಯಗಳನ್ನು ತಮಗೆ ತಿಳಿಸಲು ನಾನು ಪ್ರಯತ್ನ ಪಡುತ್ತಲೇ ಇರುತ್ತೇನೆ. ಆದ್ದರಿಂದ ತಾವು ನನ್ನ sathyapriyakgl621 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನ್ನನ್ನು ಒತ್ತಿದರೆ ಸಬ್ಸ್ಕ್ರೈಬ್ ಮಾಡಬಹುದು ಹಾಗೂ ಆಲ್ ನೋಟಿಫಿಕೇಷನ್ ಒತ್ತಿದರೆ ನನ್ನ ಎಲ್ಲ ಒಂದು ವಿಡಿಯೋಗಳು ತಮಗೆ ತಲುಪುತ್ತೆ. ಆದುದರಿಂದ ಈಗಾಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಎಲ್ಲ ನನ್ನ ಸ್ನೇಹಿತರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸುತ್ತೇನೆ ಹಾಗೂ ನಿಮ್ಮ ಪ್ರೋತ್ಸಾಹ ನನಗೆ ಅಗತ್ಯ. ಎಲ್ಲರಿಗೂ ನಮಸ್ಕಾರ.